ಮೇಡಮ್, ನಿಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಚೈತ್ರ ಅಂತ. ಜೈ ಕಿಸಾನ್ ಇಂಜಿನಿಯರಿಂಗ್ ಸಿಂಧನೂರಿಂದ ಬಂದಿದ್ವಿ, ರಾಯಚೂರು ಡಿಸ್ಟಿಕ್ ಸಿಂಧನೂರು ಸರ್. ಇಲ್ಲಿ ಧಾರ ಸಿಂಧನೂರು ಧಾರವಾಡ ಕೃಷಿ ಮೇಳಕ್ಕೆ.
ಸರ್, ರಾಯಚೂರು ಜಿಲ್ಲೆ ಸಿನ್ನೂರು.
ಸೊ ನಮ್ಮ ಪ್ರಾಡಕ್ಟ್ ಏನೆಲ್ಲ ತಂದಿದ್ದೀವಿ ಸರ್ ನಾವು.
ಏನಂತಂದ್ರೆ ma'am?
Sir front rotavator ಅಂತ ಸರ್ ಇದು.
Front rotavator ma'am.
ಹಾಂ ಸರ್.
ಹ್ಞೂ,
ಸರ್ ಇದು ಒಂದೂವರೆ ಫೀಟಲ್ಲಿ ಹೊಡೆಯೋ ಫ್ರಂಟ್ ರೋಟ್ರವೇಟ್ರ್ ಸರ್.
ಒಂದೂವರೆ ಫೀಟ್ ರೀ.
ಒಂದೂವರೆ ಫೀಟಲ್ಲಿ ಹೊಡೆಯೋದು, ಹದಿನೆಂಟು ಇಂಚು ಸಾಲಲ್ಲಿ ಹೊಡೆಯೋದು ಸರ್.
ಅಂದ್ರೆ ಹದಿನೆಂಟು ಇಂಚ್.
ಇದು ವಿತ್ ಗೇರ್ ಮಾಡಲ್ ಸರ್ ಇದು.
ಗೇರ್ ಮಾಡಲ್ಲ.
ಹಾಂ ಸರ್. ಇದು ಹನ್ನೊಂದು ಇಂಚು ಬ್ಲೇಡ್ ಬರುತ್ತೆ, ಹದಿಮೂರು ಇಂಚು ಕಸ ಕೀಳುತ್ತೆ ಸರ್, ಹದಿನಾರು ಇಂಚು ಬಾಡಿ ಇರುತ್ತೆ.
ಹ್ಞೂ
ಸೊ ಹದಿನೆಂಟು ಇಂಚು ಸಾಲು ಏನು ಬೆಳೆ ಇದ್ರೂ ಎಲ್ಲ ಬೆಳೆಗೂ ಬರುತ್ತೆ ಸರ್.
ಹ್ಞೂ ಹ್ಞೂ
ತರಕಾರಿ, ಹೂವಿನ ತೋಟ, ಗೋಂಜಾಳ. ಸೊ ಒಂದೂವರೆ ಫೀಟಲ್ಲಿ ಏನು ಬೆಳೆ ಇರುತ್ತೋ ಎಲ್ಲ ಬೆಳೆಗೂ ಬರುತ್ತೆ ಸರ್ ಈ ಮಿಷಿನ್.
ಹಾಂ ಹಾಂ ಅಂದ್ರೆ ನಮ್ಮ ಉತ್ತರ ಕನ್ನಡ ಬೆಳೆಗಳಾದ ಮೆಕ್ಕೆಜೋಳ ಇವೆಲ್ಲ ಸೂರ್ಯಕಾಂತ ಹದಿನೆಂಟು ಇಂಚು ಸಾಲ ಸಾಲ ಅಂತ ಮಾಡಿದವ್ರಿಗೆ ಎಲ್ಲರಿಗೆ ಯೂಸ್ ಆಗುತ್ತೆ.
ಹ್ಞೂ ಎಲ್ಲ ಬೆಳೆಗೂ ಬರುತ್ತೆ ಸರ್ ಇದು. ಇದು ಪೆಟ್ರೋಲ್ ಇಂಜಿನ್ ಸರ್, ಏಳುವರೆ H P petrol engine sir.
ಪೆಟ್ರೋಲ್. ಹ್ಞೂ ಹ್ಞೂ ಇದು ಮೈಲೇಜ್ ಯಾವ ಥರ ಬರ್ಬೋದು?
ಹಾಂ ಸರ್. ಸರ್ ಒಂದು ತಾಸಿಗೆ ಒಂದು ಲೀಟ್ರ್ ಸರ್, ಒಂದು ಲೀಟ್ರ್ ಸರ್.
ಒಂದು ತಾಸಿಗೆ ಒಂದು ಲೀಟ್ರ್. ಒಂದು ಎಕರೆ ಆಗುತ್ತೆ ಒಂದು ತಾಸಿಗೆ?
ಸರ್ ಕೆಲವೊಂದು ಕಡೆ ಕಸ ಮತ್ತು ನೆಲದ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಕೆಲವೊಂದು ಕಡೆ ಕಸ ಜಾಸ್ತಿ ಇರುತ್ತೆ, ನೆಲ ಗಟ್ಟಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಆ ಕಸದ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಅಂದ್ರೆ ಅದ್ರ ನೆಲದ ಮೇಲೆ ನಾವು ಎಕರೆ ಹೆಂಗೆ, ಆಮೇಲೆ ಎಕ್ಸ್ಪೀರಿಯನ್ಸ್.
ಹಾಂ ಸರ್. ಹಾಂ ಸರ್, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ ಹ್ಞೂ ನೆಕ್ಸ್ಟ್
ಸರ್ ಇದು ಬಂದ್ಬಿಟ್ಟು ಎರಡು ಫೀಟ್ ಸಾಲಲ್ಲಿ ಹೊಡೆಯೋದು.
ಎರಡು ಫೀಟ್ ಸಾಲ ಅಂದರೆ ಇಪ್ಪತ್ನಾಲ್ಕು ಇಂಚ್ ಮ್ಯಾಮ್.
ಇದು ವಿತೌಟ್ ಗೇರ್ ಮಾಡಲ್ ಸರ್, ಇಪ್ಪತ್ನಾಲ್ಕು ಇಂಚು ಸರ್. ಎಲ್ಲ ಇಂಜಿನು ಸೇಮ್ ಇರುತ್ತೆ ಸರ್, ಏಳುವರೆ ಎಚ್ ಪಿ, ಬಟ್ ವಿಡ್ತಲ್ಲಷ್ಟೇ ಡಿಫ್ರೆನ್ಸ್ ಇರುತ್ತೆ ಸರ್.
ವಿಡ್ತ್ ಅಷ್ಟೇ ಡಿಫ್ರೆನ್ಸ್. ಇದು ಏನಂದ್ರೆ ಹದಿನೆಂಟು ಇಂಚ್ ರೀ, ಇದು ಏನಿದ್ರೆ ಇಪ್ಪತ್ನಾಲ್ಕು ಇಂಚ್,
ಇದು ಹದಿನೈದು ಇಂಚ್, ಇದು ಹನ್ನೊಂದು ಇಂಚು ಬ್ಲೇಡ್ ಬಂದರೆ ಇದು ಹದಿನೈದು ಇಂಚು ಬ್ಲೇಡ್ ಬರುತ್ತೆ.
ಹದಿನೈದು ಇಂಚ್ ಬೇಡ.
ಹಾಂ, ಒಂದೂವರೆ ಇಂಚ್, ಒಂದೂವರೆ ಫೀಟು ಕಸ ಕೀಳುತ್ತೆ ಸರ್ ಇದು.
ಹಾಂ ಹಾಂ
ಇದು ಬಂದ್ಬಿಟ್ಟು.
ಹಾಂ
ಹಾಂ ಸರ್.
ಇನ್ನೊಂದು ಬಂತು.
ಸರ್ ಇದು ಹದಿನೆಂಟು ಇಂಚಲ್ಲೇ ಹೊಡೆಯೋದು. ಇದು ವಿತೌಟ್ ಗೇರ್ ಮಾಡಲ್ ಸರ್.
ಇದು ಫ್ರ ಇದು ರೋಟೋವೇಟ್ರೆ, ಇದು ರೋಟೋವೇಟ್ರೆ.
ಇದು ರೋಟ್ರ್ ಬಿಟ್ರೆ ಅಂದರೆ ಇದು ವಿತೌಟ್ ಗೇರ್ ಮಾಡಲ್ ಸರ್ ಇದು.
ಹ್ಞೂ ಹ್ಞೂ
ಅದು ವಿತ್ ಗೇರ್ ಮಾಡಲ್, ಇದು without gear model sir.
Gear ಮಾಡೋಲ್ಲ ಅಂದ್ರೆ ಏನು ಮಾಡುತ್ತೆ ವರ್ಕ್ ಮಾಡೋ?
Sir ಅದು ಗೇರ್ ಮೇಲೆ ಹೋಗುತ್ತೆ ಸರ್, ವೀಲ್ ಪವರ್ ಇರುತ್ತೆ.
ಹ್ಞೂ
ಸೊ ಅದು ಗೇರ್ ಮೇಲೆ ಹೋಗುತ್ತೆ. ಇದು ಎಕ್ಸ್ಲೇಟ್ರ್, ಎಕ್ಸ್ಲೇಟ್ರ್ ಮೇಲೆ ಹೋಗುತ್ತೆ ಸರ್.
ಎಕ್ಸ್ಲೇಟ್.
ನಾವು ಹೆಂಗೆ ಹೊಡಿತು ಹಂಗೆ.
ಹ್ಞೂ
ಅದಂದರೆ ಗೇರ್ ಹಾಕಿದರೆ ಹೋಗುತ್ತೆ ಸರ್.
ಅದು ಗೇರ್ ಹಾಕಿದ್ರಷ್ಟೇ ಹೋಗುತ್ತೆ.
ಡಿಫ್ರೆನ್ಸ್. ಹಾಂ ಸರ್, ಇಷ್ಟು ಡಿಫ್ರೆನ್ಸ್ ಇದೆ ಸರ್.
ಹ್ಞೂ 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 ಇದು ಎಲ್ಲ ರೇಟ್
ಸರ್ ಕೃಷಿ ಮೇಳ ಆಫರ್ ಆಗಿ ಒಳ್ಳೆ ರೇಟಲ್ಲೇ ಕೊಡ್ತಾ ಇದ್ದೀವಿ ಸರ್ ಎಲ್ಲರಿಗೂ.
ಕೃಷಿ ಮೇಳ ಆಫರ್ ರೀ.
ಕೃಷಿ ಮೇಳ ಆಫರ್ ಆಗಿ ಒಳ್ಳೆ ರೇಟಲ್ಲೇ ಎಲ್ಲರಿಗೂ ಕೊಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಅಂದರೆ ಅದು ಬಂದು ಮೂವತ್ತಾರು ಸಾವಿರ, ಇದು ಬಂದು ಮೂವತ್ತೈದು ಸಾವಿರ,
ಹಾಂ ಸರ್. ಹಾಂ ಸರ್, ಮೂವತ್ತೈದು ಸಾವಿರ. ಇದು ಬಂದುಬಿಟ್ಟು ಮೂವತ್ತ್ಮೂರು ಸಾವಿರ ಆಫರ್ ಪ್ರೈಸ್ ಸರ್.
ಮೂವತ್ತ್ಮೂರು ಸಾವಿರ ಆಫರ್.
ಇವೆಲ್ಲ ಕೃಷಿ ಮೇಳದಲ್ಲಿ ಬುಕ್ ಮಾಡಿಕೊಂಡ್ರೆ ಸೊ ಅವ್ರಿಗೆ ಆಫರೇ ಕೊಡ್ತೀವಿ ಸರ್.
ಹ್ಞೂ ಅಂದರೆ ಇವತ್ತು ಕೃಷಿ ಮೇಳಲ್ಲಿ ಯಾರು ಬುಕ್ ಮಾಡ್ತಾರೆ ಎಲ್ಲರಿಗೂ ಒಂದು ಆಫರ್.
ಹಾಂ, ಕೃಷಿ ಮೇಳ ಮುಗಿಯೋವರೆಗೂ ಯಾರು ಬುಕ್ ಮಾಡ್ತಾರೋ ಸೊ ಅವ್ರಿಗೆಲ್ಲ ಆಫರಾಗಿ ಇದೇ ರೇಟಲ್ಲೇ ಕೊಡ್ತೀವಿ ಸರ್.
ಹ್ಞೂ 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 ಅಂದರೆ ಅವರು ನಿಮ್ಮ ಸಿನ್ನೂರು ಇದರಿಂದ ತರ್ಸ್ಕೋಬೋದು ಆಮೇಲೆ ಇಲ್ಲ ಬುಕ್ ಮಾಡೋದಾರೆ.
ಹಾಂ ಸರ್, ಬುಕ್ ಮಾಡಿಕೊಂಡ್ರೆ ಸೊ ನಮಗೆ ಕಾಲ್ ಮಾಡಿದ್ರೆ ನಾವು ಕಳಿಸ್ಕೊಡ್ತೀವಿ ಸರ್ we are L ಮೂಲಕ.
ಮತ್ತೇನದ ಮ್ಯಾಮ್ ನಿಮ್ಮದೆಲ್ಲ?
ಸರ್ ಅದರಲ್ಲೇ ದೊಡ್ಡದಿದೆ ಸರ್.
ಓ, ಇದು ಫ್ರಂಟ್ ಬಿಟ್ರೆ
ಹಾಂ ಸರ್, ಇದೊಂದು ಇಪ್ಪತ್ತೊಂದು ಇಂಚು ಬ್ಲೇಡ್ ಬರುತ್ತೆ ಸರ್. ಇಪ್ ಇಪ್ಪತ್ನಾಲ್ಕು ಇಂಚು ಕಸ ಕೀಳುತ್ತೆ ಸರ್.
ಇಪ್ಪತ್ತೊಂದು ಇಂಚ್ ರೀ. ಹಾಂ ಹಾಂ
ಸೊ ಇದರಲ್ಲೇ ದೊಡ್ಡದು ಸರ್ ಇದು. ಇದು ಬಂದ್ಬಿಟ್ಟು ಎರಡೂವರೆ ಫೀಟಲ್ಲಿ ಹೊಡಿಯೋದು ಸರ್.
ಇದು ಎರಡೂವರೆ ಫೀಟ್ ರೀ.
ಹಾಂ ಸರ್, ಇದು ಹದಿನೆಂಟು ಇಂಚು ಬ್ಲೇಡ್ ಬರುತ್ತೆ ಸರ್.
ಹಾಂ ಹಾಂ ಮೇಡಮ್, ಅಂದ್ರೆ ಎಷ್ಟು ವೆರೈಟಿ ಆದ್ರಿ ಈಗ?
ಹಾಂ ಸರ್.
ಆರು ಐದು ವೆರೈಟಿ ಆದ್ರಿ.
ಸರ್ ಐದು ವೆರೈಟಿ ಅಂದರೆ ಕಬ್ಬು, ತೊಗರಿ, ಹತ್ತಿ ಈ ಥರ ಇರ್ತಾವಲ್ಲ ಸರ್, ಎರಡರಿಂದ ಮೂರು ಫೀಟ್ ಇರೋರಿಗೆ ಸೊ ಇದು ಸರ್ ಎರಡೂವರೆ ಮೂರು ಫುಟು.
ಹ್ಞೂ ಹ್ಞೂ ಹ್ಞೂ
ಇದು ಮೂರಿಂದ ನಾಲ್ಕು ಫೀಟ್ ಇರೋರಿಗೆ ಸರ್ ಇದು.
ಹ್ಞೂ ಹ್ಞೂ
ಅಂದರೆ ಕೆಲವೊಬ್ರು ಬೆಳೆ ದೊಡ್ಡದು ಇರುತ್ತಲ್ಲ, ಸೊ ಜಾಗ ಜಾಸ್ತಿ ಇತ್ತಂದರೆ ದೊಡ್ಡ ಮಿಷನ್ ಕೇಳ್ತಾರೆ.
ಹ್ಞೂ
ಸೊ ಅವ್ರಿಗೆ ಇದನ್ನು ಸಜೆಷನ್ ಮಾಡ್ತೀವಿ ಸರ್ ನಾವು.
ಅಂದ್ರೆ ಹದಿನೆಂಟು ಇಂಚ್ ಆಗಿರ್ಬೋದು, ಇಪ್ಪತ್ನಾಲ್ಕು ಇಂಚ್ ಆಗಿರ್ಬೋದು, ಈಗ ಒಂದು ಮೂವತ್ತಾರು ಇಂಚ್ ಆಗಿರ್ಬೋದು, ಒಟ್ಟು ಈ ಥರ ಅದು ಹೆಂಗೆ ಸಾಲ ಅವ್ರ ಅಂತರ ಮಾಡ್ಕೊತಾರೆ ಅದರ ಅದರ ಇದ್ರ ಮೇಲೆ ಇವನ್ನ ಯಾವ್ದಾದ್ರು ಬಳಸ್ಕೋಬೋದು.
ಹಾಂ ಸರ್, ಇದು ಬಂದುಬಿಟ್ಟು ಮೂರು ಫೀಟ್ ಸರ್. ಹಾಂ ಸರ್. ಹಾಂ, ಸಾಲ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಮಷಿನ್. ಹಾಂ ಸರ್, ಇದ್ರ ಜೊತೆ ರೋಟ್ರವೇಟ್ರು, ಈ ಬ್ಲೇಡು, ಹಿಂದೆ ಒಂದು ನೇಗಿಲು ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹಾಂ ರೋಟೋವೇಟ್ರು.
ಸಪೋರ್ಟಿಗೆ ವೀಲ್ ಬರ್ತವೆ ಸರ್ ಎರಡು, ಆ ಕಡೆ ಈ ಕಡೆ ಎಲ್ಲ ಮಿಷಿನ್ಗೂ ಬರ್ತವೆ.
ಹ್ಞೂ ಹ್ಞೂ ಎಲ್ಲ ಮಿಷನ್ಗೆ ಇರ್ತವೆ.
ಹಾಂ ಸರ್.
ಹ್ಞೂ ಹ್ಞೂ
ಸರ್ ಇದು ಬಂದುಬಿಟ್ಟು ನಾಟಿ ಮಾಡಲ್ ಅಂತ ಸರ್.
ಯಾವ್ದ್ರ ಮ್ಯಾಮ್?
ಇದು ನಾಟಿ ಮಾಡಲ್ ಸರ್.
ನಾಟಿ ಮಾಡಲ್ ರೀ.
ಹಾಂ, ನೇಗಿಲು ಮತ್ತು ಕುಂಟೆ ಕೆಲಸ ಮಾಡುತ್ತೆ ಸರ್ ಇದು.
ಹಾಂ ಹಾಂ
ಇದು ಸಿಂಗಲ್ ವೀಲ್, ಅಂದರೆ ಒಂದೂವರೆ ಫೀಟ್ ಏನು ಸಾಲ ಇರುತ್ತೋ ಅವ್ರಿಗೆ ಸರ್ ಇದು.
ಹಾಂ ಹಾಂ ಸಿಂಗಲ್ ವೀಲ್ ಇದ್ದಾರೆ.
ಹಾಂ ಸರ್, ಇದು ಏಳುವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ಇರುತ್ತೆ ಸರ್ ಇದು.
ಇದು ಮೈಲೇಜ್ ಮ್ಯಾಮ್?
ಮೈಲೇಜ್ ಒಂದು ತಾಸಿಗೆ ಒಂದು ಲೀಟ್ರ್ ಸರ್.
ಒಂದು ತಾಸಿಗೆ ಒಂದು ಒಂದು
ಒಂದು ಲೀಟ್ರ್ ಸರ್. ಮೈಲೇಜ್ ಸೇಮ್ ಇರುತ್ತೆ ಸರ್, ಒಂದು ತಾಸಿಗೆ ಒಂದು ಲೀಟ್ರ್.
ಹ್ಞೂ
ಇದ್ರ ಜೊತೆ ಮೂರು ಸಣ್ಣ ನೇಗಿಲು ಬರ್ತವೆ ಸರ್, ಒಂದು ದೊಡ್ಡ ನೇಗಿಲು ಬರುತ್ತೆ ಸರ್.
ಸೊನ್ನೆ. ಹ್ಞೂ
ಒಂದು ಫೀಟ್ ಕುಂಟೆ, ಒಂದೂವರೆ ಫೀಟ್ ಕುಂಟೆ ಸರ್.
ಹ್ಞೂ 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 ಕುಂಟೆ, ನೇಗಿಲು, ಕುಂಟೆ ಬರ್ತವೆ.
ಇದ್ರ ಜೊತೆ ಬರೋ ಪ್ರಾಡಕ್ಟ್ ಸರ್ ಇವೆಲ್ಲ. ಹಾಂ ಸರ್, ಅದರಲ್ಲೇ double wheel sir.
ಹ್ಞೂ Double wheel.
ಅಂದರೆ ಸಾಲು ದೊಡ್ಡದಿತ್ತಂದರೆ ಎರಡರಿಂದ ಮೂರು ಫೀಟ್ ಇರೋರಿಗೆ ಸರ್.
ಹ್ಞೂ
ವಿ ವೀಲ್ ಟು ವೀಲು ಹದಿನೆಂಟು ಇಂಚ್ ಇರುತ್ತೆ ಸರ್.
ಎರಡರಿಂದ ಮೂರು ಫೀಟ್ ಇರೋದು.
ಆ ಕಡೆ ಒಂದೂವರೆ ಇಂಚು, ಈ ಕಡೆ ಒಂದೂವರೆ ಇಂಚು ಒಳಗೆ ಹೋಗುತ್ತೆ ಸರ್.
ಹ್ಞೂ ಹ್ಞೂ
ಅಡ್ಜಸ್ಟ್ಮೆಂಟ್ ಇದೆ, ವೀಲ್ ಅಡ್ಜಸ್ಟ್ಮೆಂಟು.
ಹ್ಞೂ ಹ್ಞೂ ವೀಲ್ ಅಡ್ಜಸ್ಟ್ಮೆಂಟ್ ಒಳಗೆ ಅಥವಾ ಹೊರಗಡೆ ಹಾಕೋಬೋದು.
ಹಾಂ, ಹದಿನೆಂಟು ಇಂಚು ಬರುತ್ತೆ ಸರ್ ಇದು.
ಹ್ಞೂ
ಇದಕ್ಕೂ ಮೂರು ಸಣ್ಣ ನೇಗ್ಲು, ಒಂದು ದೊಡ್ಡ ನೇಗ್ಲು, ಒಂದು ಫೀಟ್ ಕುಂಟೆ, ಒಂದೂವರೆ ಫೀಟ್ ಕುಂಟೆ ಸರ್.
ಹ್ಞೂ ಹ್ಞೂ
ಸೊ ಇದರಲ್ಲಿ ಡೀಸೆಲ್ ಇಂಜಿನ್ ಬೇಕಂದರೆ ಫಾರ್ಟಿ ಫೈವ್ ಆಗುತ್ತೆ ಸರ್, ನಲ್ವತ್ತೈದು ಸಾವಿರ ಸರ್.
ಡೀಸೆಲ್ ಇಂಜನ್, ಪೆಟ್ರೋಲ್ ಇಂಜನ್ ಎರಡು ಸಿಗ್ತಾವೆ.
ಇದಕ್ಕೆ ಡೀಸೆಲ್ ಹಾಂ ಎರಡು ಸಿಗ್ತವೆ. ಇದು ಡೀಸೆಲ್ ಇಂಜಿನ್ ಬೇಡ, ಪೆಟ್ರೋಲ್ ಇಂಜಿನ್ ಬೇಕಂದರೆ ಮೂವತ್ತೇಳು ಸಾವಿರ ಸರ್. ಸೊ ಅವ್ರಿಗೆ ಆಪ್ಷನ್ ಸರ್ ಅದು, ಅದು ಯಾವ್ದು ತೊಗೊಂತಾರೋ ಸೊ ಅದ್ರ ಮೇಲೆ ಇದಾಗುತ್ತೆ.
ಓ, diesel engine, petrol engine options.
ಹಾಂ ಸರ್, ಇನ್ನು ಮ್ಯಾನ್ಯುವಲ್ ಐಟಮ್ಸ್ ಇದಾವೆ ಸರ್.
ಮತ್ತೆ ಮ್ಯಾಮ್ ಮ್ಯಾನ್ಯುವಲ್ ಐಟಮ್ ಯಾವ ಥರ ಇರ್ಬೋದು ಮ್ಯಾಮ್?
ಹಾಂ ಸರ್.
ಹಂಗಾಗೋದು
ಸರ್ ಸಣ್ಣ ಸಣ್ಣ ರೈತರಿಗೆ ಕೈಯಿಂದ ಕಳೆ ತಗೋ, ಸ್ಟಿಕ್ ಹಾಕೊಂಡು ಕಳೆ ಮಾಡೋಕಿದೆ ಸರ್.
ಸ್ವಲ್ಪ
ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್. ನಮಸ್ತೆ ಸರ್.
ಹಾಂ ಸರ್. ಸರ್ ಎಲ್ಲ ರೈತರು ನಿನ್ನೆ ನೋಡಿ ಸರ್ ಕೋರಿಕೆ ಮೇರೆಗೆ ಎಲ್ಲ ಸ್ವಲ್ಪ ನೋಡ್ತಾ ಇದ್ವಿ.
ಸಿಂಧೂರ್ನಿಂದ ಬಂದಿರಿ ಸರ್?
ಹಾಂ, ಸಿಂಧನೂರು ಸರ್ ನಮ್ಮದು. ಸರ್ ಇವಾಗ ಸ್ವಲ್ಪ ಸಿಂಪಲ್ ಆಗಿದೆ ಸರ್ ಜನಕ್ಕೆ. ಸ್ವಲ್ಪ ಕುಡುಗೋಲು ಕುತ್ತಿಗೆ ಅಂತಾರಲ್ಲ, ಕುಡುಗೋಲು ಒಂದು ನೂರೈವತ್ತು, ಇದೊಂದು ನೂರೈವತ್ತು, ಇದೊಂದು ಎರಡು ನೂರು, ಇದೊಂದು ನೂರೈವತ್ತು, ಇದೊಂದು ನಾನ್ನೂರು ರೂಪಾಯಿ ಎಲ್ಲ ಸ್ವಲ್ಪ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೀವಿ ಸರ್.
ಹ್ಞೂ ಹಾಂ
ಸ್ಟಾಲ್ ಸ್ಟಾಲ್ಗೆ ಸಂಬಂಧಪಟ್ಟು.
ಹ್ಞೂ ಹಾಂ
ಆಮೇಲೆ ಹಂಗಾದ್ರೂ ಒಂದು ಐವತ್ತು ನೂರು ಜಾಸ್ತಿ ಆಗುತ್ತಾ, ನಾವು ಹೊಟ್ಟೆ ಪಾಡೈತಿ ನಾನು ಮಾಡ್ತಾ ಇದ್ದೀವಿ.
ಹಾಂ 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 ಸರ್.
ತೆಂಗು ಐತೆ ಸರ್ ಇದ್ರ ನಾನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, four hundred three hundred best mall ಐತೆ ಸರ್.
ಹಾಂ, ತೆಂಗು. ಹಾಂ ಹಾಂ ಅಂದ್ರೆ ತೆಂಗಿನಕಾಯಿ ಸುಲಿಯುವಂಥ.
ತೆಂಗಿನಕಾಯಿ ಸುಲಿ ಅದು.
ಹಾಂ ಹಾಂ ಸರ್.
ಹಾಂ.
ಸ್ಟಾಲ್ಗೆ ಯಾರಾದರೂ ಬಂದು ವೀಕ್ಷಿ ಮಾಡಿದ್ರೆ ಅವ್ರಿಗೆ ಈ ರೇಟ್ ಲಭ್ಯವಿರುತ್ತೆ ಸರ್.
ಹಾಂ.
ಸ್ವಲ್ಪ ನಾಳೆ ಅದೇ ಒಂದು ಕಳೆದ್ರೆ ಸ್ಟಾಲು ಸ್ವಲ್ಪ ಹಳೆ ರೇಟ್ ಬರ್ತಾವೆ.
ಅಂದ್ರೆ ಸರ್ ಇವತ್ತು ಕೃಷಿ ಮೇಳದಲ್ಲಿ ಯಾರ್ಯಾರು?
ಇವ ಹಾಂ ಕೃಷಿ ಮೇಳ ಇವತ್ತು ನಾಳೆ ನಾಡ್ದ
ಹಾಂ
ಎಲ್ಲ ಐಟಮ್ ಆಫರ್ ಸರ್ ಇವತ್ತು.
ಮಂಗಳವಾರ ಮಠ ಆಫರ್ ಪ್ರೈಸು ಅಷ್ಟೇ ಸರ್. ಹ್ಞೂ
ಸರ್, ಮತ್ತೆ ನಾವು ಸಿಂಧೂರಿಗೆ ಬಂದ್ರೆ ಮತ್ತೆ ಎಜ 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 ರೇಟ್?
ಸರ್ ಏನು ಮಾಡ್ತೀವಿ ಹೇಳಿ ಸರ್, ಅಲ್ಲೇ ನಾವು ಸಿಂಪಲ್
ಒಂದು ಹಂಡ್ರೆಡ್ ಸರ್, ಇಲ್ಲಿಗೆ ಅಲ್ಲಿಗೆ ಒಂದು ಹಂಡ್ರೆಡ್ ರುಪೀಸ್ ಹೆಚ್ಚು ಕಡಿಮೆ ಆಗ್ತವೆ ಅಷ್ಟ, ಜಾಸ್ತಿ ಏನಿರಲ್ಲ.
ಹ್ಯಾಂಡ್ ಟೂಲ್ಸಲ್ಲಿ ಇರುತ್ತೆ ಹಂಡ್ರೆಡ್ ರುಪೀಸು, ಹಂಡ್ರೆಡ್ ಬಿಟ್ಟಿರ್ತೀವಿ.
ಒಂದು ಹ್ಯಾಂಡ್ ಹಂಡ್ರೆಡ್ನಿಂದ ಫಿಫ್ಟಿ ಜಾ
ಹ್ಞೂ ಮಿಷಿನ್
ಹಾಂ ಹಾಂ
ಅಷ್ಟೇ ಸರ್, ಇನ್ನೇನಿಲ್ಲ.
ಅಂತೂ ಒಂದು ಎರಡು ಸಾವಿರ ಜಾಸ್ತಿ ಆಗುತ್ತೆ
ಹಾಂ, ಮಿಷನು
ಮಿಷನ್ ಜಾಸ್ತಿ ಆಗುತ್ತೆ ಸರ್.
ಸರ್. ಇಲ್ಲಿ ಬಂದೀವಿ, ಏನು ಕೊಟ್ಟಿರಿ, ಎದಕ್ಕೆ ಕೊಟ್ಟಿರಿ, ಎದಕ್ಕೆ ಬಂದಿರಿ ಅಂತ ಕೇಳ್ತಾರೆ ಸರ್
ಮಿಷನ್ಗೂ ಎಲ್ಲ
ಹಾಂ ಹಾಂ
ರೈತರು. ಅಟ್ಲೀಸ್ಟ್ ಎರಡು ಮೂರು ಸಾವಿರ ಕೊಡ್ತಾ ಇದ್ದೀವಿ ರೀ ಆಫರ್ ಅಂತ ಹೇಳ್ತೀವಿ. ನಮ್ಮ ಬರೋ ಒಂದು ಮೂರು ನಾಲ್ಕು ಸಾವಿರದಲ್ಲಿ ಒಂದು ನಾವು ಒಂದು ಅರ್ಧ ಕಳ್ಕೊಂತೀವಿ ಅಷ್ಟೇ ಅಷ್ಟೇ ಸರ್.
ಹಾಂ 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 ಸರ್, ಮೇಳಕ್ಕೆ ಬಂದು ನೀವು ಕಳ್ಕೊಂತೀರಿ ಅಂದ್ರೆ ರೈತರ ಹಬ್ಬ, ರೈತರಿಗಾಗಿ ಒಂದು ಕೊಡುಗೆ ಕೊಡೋಣ ಅಂತ ಒಂದು ಉದ್ದೇಶ ಸರ್.
ಅಲ್ಲ, ಲಾಭದಲ್ಲಿ ಕಳ್ಕೊಂತೀವಿ ಸ್ವಲ್ಪ. ಹಾಂ, ರೈತರ ಹಬ್ಬ ಅಂತ ಸ್ವಲ್ಪ ನಮಗೂ ಖುಷಿ.
ಕಡಿಮೆಗೆ ಅಂತ.
ಹಾಂ
ಹಾಂ, ಇಷ್ಟು ಬುಕ್ ಮಾಡ್ಕೊಂಡಿವಿ, ಇಷ್ಟ ಇದಾವ ಅಂತ ವರ್ಷ ವರ್ಷ ಬರ್ತೀವಲ್ಲ, ಒಂದು ಒಂಥರ ಒಂಥರ ಖುಷಿ ಸರ್ ಅದು.
ಹ್ಞೂ ಒಂದು ರೈತರಿಗೆ ಒಂದು ಹಬ್ಬ ಹಬ್ಬ
ಹಾಂ ಸರ್, ಅದೇ. ಹಾಂ ಸರ್, ಇವ್ರು ರೋಲರ್ ಬೇಡ್ ತಗೊಂಡಾರೆ ಮೊದಲಿಂದ. ಹೇಳಿ ಸರ್, ನಿಮ್ಮದು ಎಷ್ಟು ಕೊಟ್ಟಿವಿ ಏನಂತ ಹೇಳಿ, ಪರವಾಗಿಲ್ಲ.
ఇంకా తీసుకొచ్చేదా?
ಹೌದು ಸರ್, ಇಲ್ಲೇ ತೊಗೊಂಡೆ ಸರ್.
ఓ సంచి పట్టుకొస్తారా?
ಹಾಂ
ಬೆಳಗ್ಗೆ ಬೆಳಗ್ಗೆ ಫಸ್ಟ್ ಕಸ್ಟಮರು
ಹಾಂ ಹೌದು ಸರ್.
ಫಸ್ಟ್ ಕಸ್ಟಮರ್ ಸರ್ ಇವತ್ತು ಬುಕ್ ಮಾಡ್ಕೊಂಡ್ರೆ ಸರ್ ಹೆಂಗೆ ಅನ್ಸುತ್ತೆ ರೀ ಅದು?
ಹಾಂ ಹಾಂ, ನಾನು ನೋಡಿದ್ದೀನಿ, ಇನ್ನೂ ಅದನ್ನು ಉಪಯೋಗಿಸಿ ನೋಡಿಲ್ವಲ್ಲ.
ಹಾಂ, ಯಾವ ಯಾವ ಊರು ರೀ?
ನಮ್ಮದು ತುಮಕೂರು.
ತುಮಕೂರು. ನೀವು ಇದು ನೋಡಿದಿರ ಸಿನ್ನೂರು, ನೀವು ತುಮಕೂರಿಂದ ಇವತ್ತು ಮೇಳಕ್ಕೆ ಬಂದಿದ್ರಿ.
ಹಾಂ ಹಾಂ, ಸಿಂಧನೂರು. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ.
ಹಾಂ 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 ಹಾಂ
ಹಾಂ, ಕೃಷಿ ಮೇಳ ನೋಡೋದಕ್ಕೆ.
ಹಾಂ
ಇದನ್ನು ಒಂದು ಪರ್ಚೇಸ್ ಮಾಡ್ಕೊಂಡು
ಎಷ್ಟು ಇಂಚಿನ ತೊಗೊಂಡ್ರಿ ಇದು ರೋಟೋವೇಟ್ರ್, FRONT rotavator?
FRONT road sir. ಇದು ಎಷ್ಟು ಇಂಚಿಂದಿದು?
ಸರ್, ಎಂಟು ಎಂಟು ಇಂಚ್ ರೋಲರ್ ಸರ್, ಎಂಟು ಹತ್ತು ಹನ್ನೆರಡು ಅಂತ ಮೂರು
ಎಂಟು ಇಂಚು.
ಹಾಂ ಹಾಂ ಹಾಂ
ಕುಂಟಿ ಒಂದು ನೇಗ್ಲು, ಎಂಟು ಇಂಚ್ ರೋಲರ್ ಅಂತೀವಿ.
ಹೌದಾ?
ಹಾಂ ಹಾಂ ಹಾಂ
ಮೂರು ಕುಂಟಿ ಒಂದು. ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಅದಕ್ಕೋಸ್ಕರ ಇದನ್ನು ಒಂದೇ ಒಂದು ಪ್ಯಾಕ್ ಇತ್ತು, ತೊಗೊಂಡಿದ್ದೀನಿ.
ಯೂಟ್ಯೂಬ್ನಲ್ಲಿ ತಗೋ. ಹಾಂ
ಹ್ಞೂ ಹಾಂ, thank you sir.
Thank you sir.
Sir, ಮತ್ತೆ ಏನು ಹೇಳೋದು?
ಹೇಳ್ಬೇಕು sir, thank you for coming, ಧನ್ಯವಾದಗಳು ಬಂದಿದ್ದಕ್ಕೆ. ಎಲ್ಲ ರೈತರಿಗೆ ಏನೇ ಇದಾವೆ ಎಲ್ಲ ಉಪಯೋಗಕರವಾದವು, ಒಳ್ಳೆಯವೇ, ಒಳ್ಳೆ ಪ್ರೈಸಲ್ಲಿದೆ ಸರ್. ಅಷ್ಟೊಂದು ಬೇಕಾದ ಪ್ರೈಸ್ ಏನಿಲ್ಲ. ನಿಜವಾಗ ನಾನು ಹೇಳ್ತೀನಿ, ನಾನು ಎಲ್ಲರಿಗೂ ಒಳ್ಳೇದೇ ಮಾಡೋಕೆ ಹೋಗ್ತೀನಿ. ಚೆನ್ನಾಗಿದಾವ, ಉಪಯೋಗಿಸ್ಕೊಳ್ಳಿ ನೋಡಿರಿ. ಒಂದು ತಗೊಂಡು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಒಂದು ತಗೋ ಅದು ಎಷ್ಟು ವರ್ಷ ಬರುತ್ತೆ, ಎಷ್ಟು ತಿಂಗಳು ಬರುತ್ತೆ ಅಂತ.
ಹಾಂ ಹಾಂ
ಹ್ಞೂ ಹ್ಞೂ ಓಕೆ,
ನೋಡ್ರಿ ಸ್ನೇಹಿತರೆ, ಇವತ್ತು ಜೈ ಕಿಸಾನ್ ಇಂಜಿನಿಯರಿಂಗ್ ವರ್ಕ್ಸ್ ಇವರು ಸಿಂಧೂರವರು, ರಾಯಚೂರು ಜಿಲ್ಲೆಯವರು. ಇವ್ರ ಹತ್ರ ನಾನು ಸಾಕಷ್ಟು ಬಾರಿ ಹೋಗಿ ಇವ್ರ ಹತ್ರ ವೀಡಿಯೋನ ಮಾಡಿದ್ದೆ.
ಬಂದೆ ಬಂದೆ
ಸಾಕಷ್ಟು ರೈತರಿಗೆ ಫ್ರಂಟ್ ರೋಟೋವೇಟರ್ ಆಗಿರ್ಬೋದು, ಸಿಂಗಲ್ ವೀಲ್ ರೋಟೋವೇಟರ್ ಆಗಿರ್ಬೋದು.
ಕಟ್ಟಿ ಎರಡನೇ
ಸೊ ನಾನು ಬಂದು ನೋಡಿದ ನಂತರ ಸುಮಾರು ನಾಲ್ಕು ವೆರೈಟಿ ರೋಟೋವೇಟರ್ ಅವತ್ತು ಬಂದಿದ್ದು, ಒಂದು ಗೇರು ಮತ್ತು ವಿದೌಟ್ ಗೇರ್ ರೋಟೋವೇಟರ್ ಅಷ್ಟೇ ಇತ್ತು. ಇವತ್ತು ಸುಮಾರು ಒಂದು ಐದು ವೆರೈಟಿ ರೋಟೋವೇಟರ್ ಇಟ್ಟರು. ಅಂದ್ರೆ ಹದಿನೆಂಟು ಇಂಚು, ಇಪ್ಪತ್ನಾಲ್ಕು ಇಂಚು, ಮೂವತ್ತಾರು ಇಂಚು ಅಂತ ಈ ಥರ ಇಂಚು ನಮಗೆ ಯಾವ ಥರ ಅಂದ್ರೆ ಸಾಲಿನ ಸಾಲ ಅಂತರ ಯಾವ ಥರ ಮಾಡ್ಕೊಂಡು ಆ ಥರ ಇರುವಂಥ ರೋಟೋವೇಟ್ರನ್ನ ಅವರು ತಂದಾರ.
ವಿಜಯ್ ಬಾ ಬಾಪ, ಸ್ವಲ್ಪ ಬಾಪ ಇಲ್ಲಿ. ಅದನ್ನು ಇವ್ರು ಕಟ್ಕೊಟ್ಬಿಡು ಸ್ವಲ್ಪ, ಹಿಡ್ ಹಿಡ್ಕೊಂಡಂಗೆ ಹಿಡ್ಕೊಂಡಂಗೆ ಕಟ್ಕೊಡು ದಾರ.
ಅದು ಇವತ್ತು ಕೃಷಿ ಮೇಳದಲ್ಲಿ ಲಾಂಚ್ ಮಾಡ್ತಿದ್ದಾರೆ. ಇಲ್ಲಿ ಯಾರು ಬುಕ್ ಮಾಡ್ತಾರೆ ಅವ್ರಿಗೆಲ್ಲ ಸುಮಾರು ಎರಡೆರಡು ಸಾವಿರ ಆಫರನ್ನು ಇಟ್ಟವ್ರ. ಇಲ್ಲಿ ಯಾರಾದರೂ ಬ ಬುಕ್ ಮಾಡಿದ್ರೆ ಒಂದು ಒಂದು ಒಳ್ಳೆ ಆಫರ್ ಅಂತ ಹೇಳ್ತಾ, ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಕಾಲು ತೆಗಿತಾ ಇರ್ಬೇಕು, ಹುಷಾರು. ಏನಮ್ಮ ನೀನು ಆ ಕಡೆ ಹೋಗಮ್ಮ ಸ್ವಲ್ಪ.
ಧನ್ಯವಾದಗಳು.